ಆತ್ಮೀಯರೇ, ನಾವು ಮಹಿಳಾ ಸಮಾಜದ ಆಟಿ ಕಾರ್ಯಕ್ರಮದಲ್ಲಿದೆ, ವಿಶೇಷ ಕಾರ್ಯಕ್ರಮ. ಆಟಿಯಲ್ಲಿ ತಿನ್ನಲಿಕ್ಕಿಲ್ಲ ಮತ್ತು ಬಹಳ ಕಷ್ಟದಲ್ಲಿರುವ ಸಮಯ. ಆದರೆ ನಮ್ಮ ಈ ತಾಲೂಕಲ್ಲಿ ವಿಶೇಷವಾಗಿ ಆಟಿ ತಿಂಗಳಲ್ಲಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇದೆ. ಎಲ್ಲ ಕಾರ್ಯಕ್ರಮದ ಹೇಳಿದರೆ ಆಟಿಯ ಈ ಖಾದ್ಯಗಳನ್ನು ತಯಾರಿಸಿ ಒಂದೊಂದು ಸಂಘ ಸಂಸ್ಥೆಯವರು ಅದನ್ನು ಒಟ್ಟು ಸೇರಿ ತಿನ್ನಿಸುವುದು ಮತ್ತು ಬಡಿಸುವುದು. ಆ ಕಾರ್ಯಕ್ರಮವನ್ನು ಇವತ್ತು ಮಹಿಳಾ ಸಮಾಜದವರು ಮಾಡಿದ್ದಾರೆ. ಈ ಮಹಿಳಾ ಸಮಾಜದ ಎಲ್ಲ ಮಹಿಳಾ ಸಮಾಜದ ನಿರ್ದೇಶಕರಿದ್ದಾರೆ ಮತ್ತು ಮಹಿಳಾ ಸಮಾಜದ ಹಿತೈಷಿಗಳಿದ್ದಾರೆ. ಅವರವರು ಒಂದೊಂದು ಐಟಮನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರು ಈಗ ಅದರ ವಿವರಣೆಯನ್ನು ನಮಗೆ ನೀಡ್ತಾ ಇದ್ದಾರೆ.
ನನ್ನ ಹೆಸರು ರಾಧಾಮಣಿ ಅಂತ. ನಾನು ಅವಲಕ್ಕಿ ಹಲ್ವ ಮಾಡಿದ್ದೀನಿ.
ಓ, ಅವಲಕ್ಕಿ ಅಲ್ವಾ?
ಅವಲಕ್ಕಿ ಹಲ್ವ, ಅವಲಕ್ಕಿಯನ್ನು ಪುಡಿ ಮಾಡಿ ಕಾಯಿ ಹಾಲು ತೆಗೆದು ರಸ ತೆಗೆದು ಅದನ್ನು ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ಹಲ್ವ ಮಾಡಿರೋದು.
ಹಾಂ ಹಾಂ ಹ್ಞೂ, ಇದು ನೀವು ಸ್ಪೆಷಲ್ ಮಾಡಿದ್ದೀವಿ.
ಹೌದೌದು,
ಓಕೆ, ಮತ್ತೆ ನಾವು ಅದನ್ನು ಟೇಸ್ಟ್ ನೋಡುವ. ಹಾಂ, ಇವರು ಇಲ್ಲಿ ಕೊಪ್ಪದವರು. ಅವರು ಇಲ್ಲಿಯ ಊರಿಗೆ ಬಂದು ಇಲ್ಲಿಯ ಶೈಲಿಯ ಅಡುಗೆಯನ್ನು ರೆಡಿ ಮಾಡಲಿಕ್ಕೆ ಕಲಿತು ಈಗ ಅದನ್ನು ಅಂತ ಅವಲಕ್ಕಿ ಹಲ್ವಾ ಮಾಡಿದ್ದಾರೆ.
ಅವಲಕ್ಕಿ ಹಲ್ವ
ನನ್ನ ಹೆಸರು ಪ್ರಮೀಳಾ ನಳಿನ್ ಕುಮಾರ್. ನಾನು ಆಟಿ ಸೊಪ್ಪಿನ ರಸದ
ಹಲ್ವ.
ಹಲ್ವ ಮಾಡಿದ್ದೇನೆ.
ಹಾಂ, ಇದು ಆಟಿ ರಸದ ಸೊಪ್ಪಿನ ಹಲ್ವಾ.
ಸೊಪ್ಪಿನ ರಸದ ಹಲ್ವ.
ಹಾಂ, ಹಲ್ವಾ. ಇವರು ಗ್ರಾಮೀಣ ಪ್ರದೇಶದವರೇ, ಆಗ ಈಗ ಸೊಪ್ಪಿನ ಹಲ್ವಾ ಭಾರಿ ವಿಶೇಷವಾಗಿರ್ಬೋದು ಅಲ್ಲ?
ನನ್ನ ಹೆಸರು ಸುಜಾತ. ನಾನು ಕಣಿಲೆ ಮತ್ತು ಮೊಳಕೆ ಬಂದ ಹೆಸರು ಹಾಕಿ ಸಾರು ಮಾಡಿ ತಂದಿದ್ದೇನೆ.
ಹಾಂ ಹಾಂ, ಕಣಿಲೆ ಕಣಿಲೆ ಮತ್ತು ಹೆಸರು.
ಹೆಸರು ಮೊಳಕೆ ಬಂದ ಮೊಳಕೆ ಬಂದ ಹೆಸರು.
ಹಾಂ ಹಾಂ, ಇಲ್ಲಿ ಒಂದು ವಿಷಯ.
ನನ್ನ ಹೆಸರು ಹೇಮಗಿರೀಶ್. ನಂಗೆ ಇಲ್ಲಿದ್ದು ಯಾವುದು ಮಾಡಲಿಕ್ಕೆ ಗೊತ್ತಿಲ್ಲ.
ಓ, ನೀವೆಲ್ಲಿಯವರು?
ನಾನು ಶೃಂಗೇರಿಯವಳು.
ಓ, ಶೃಂಗೇರಿಯವರು. ಹಾಂ
ಹಾಗೆ ನಾನು ಸ್ಪೆಷಲ್ ಒಂದು ಕೇಸರಿ ಭಾತ್ ಮಾಡಿದ್ದೇನೆ.
ಹಾಂ, ಶೃಂಗೇರಿಯಲ್ಲಿ ಆಟಿಯಲ್ಲಿ ಇದು ಸಿಗ್ತದೆ. ಇದು ಶೃಂಗೇರಿಯಲ್ಲಿ ಆಟಿ ಸ್ಪೆಷಲ್. ನಮ್ಮ ಮಹಿಳಾ ಸಮಾಜದ ಗೌರವಾಧ್ಯಕ್ಷರು ಹರಿಣಿ ಮೇಡಮ್ ಇದ್ದಾರೆ. ಮೇಡಮ್ ಪುರ್ಸೊತ್ತು ಇರುವುದಿಲ್ಲ, ಆದರೆ ಎಂತ ಮಾಡಿದ್ದಾರೆ ನೋಡುವ.
ನಾನು ರಾಗಿ ಹಾಲುಬಾಯಿ ಅಂತ, ರಾಗಿ ಮತ್ತು ತೆಂಗಿನಕಾಯಿ ಹಾಲು ಸೇರಿಸಿ ಬೆಲ್ಲ ಸೇರಿಸಿ ಮಾಡುವಂಥದ್ದು.
ಹಾಂ,
ಅದು ಆಟಿ ತಿಂಗಳಲ್ಲಿ ದೇಹಕ್ಕೆ ತಂಪು ಅಂತ ಹೇಳುವ ಒಂದು ದೃಷ್ಟಿಯಿಂದ ಅದನ್ನು ಮಾಡಿ.
ಆದರೆ ಇದನ್ನು ಯಾವಾಗಲೂ ತಿನ್ನೋದು ಒಳ್ಳೆಯದು, ತಂಪಲ್ಲ. ಇದು ಮೇಡಮ್ ಪುರ್ಸೊತ್ತು ಇರುವುದಿಲ್ಲ ಅವರಿಗೆ, ಆದರೆ ಇದನ್ನು ಮಾಡಿದ್ದಾರೆ ನೋಡಿ.
ನನ್ನ ಹೆಸರು ಶಾರದಾ ಶೇಟ್ ಅಂತೇಳಿ. ನನಗೂ ಇಲ್ಲಿ ಸ್ಪೆಷಲ್ ಅಂತ ಗೊತ್ತಿಲ್ಲ, ನಾವು ಶೃಂಗೇರಿಯವರು.
ಓಹೋ,
ಹಾಗೆ ಅರಿಶಿಣ ಎಲೆದು ಪತ್ರೊಡೆ ಮಾಡಿದ್ದು ಮಾಡ್ತೇವೆ.
ಹಾಂ, ಇದು ಶೃಂಗೇರಿಯಲ್ಲಿ ಮಾಡೋದಿಲ್ಲ ಮೇಡಮ್, ಅರಸಿನ ಎಲೆ?
ಇದು ಅರಿಶಿಣ ಎಲೆ ಆಷಾಢ ಮಾಸದಲ್ಲೇ ಮಾಡುವಂಥದ್ದು.
ಓಕೆ ಓಕೆ, ಆದರೆ ಇಲ್ಲಿ ಆಟಿಯಲ್ಲಿ ಸಹ ಸ್ಪೆಷಲ್ ಇಲ್ಲ.
ಮತ್ತು ಬೇರೆ ಟೈಮಲ್ಲಿ ಬೆಳೆಯೋದಿಲ್ಲ ಅಲ್ಲ ಇದು, ಈ ಟೈಮಲ್ಲೇ ಬೆಳೆಯೋದು.
ಓಕೆ, ಎಸ್. ನೋಡಿ ನಮ್ಮ ಹಾಂ
ಹಾಂ, ಸುಧಾ ಶ್ರೀಧರ್. ನಾನು ಇದು ಮೆಂತೆ ಮತ್ತು ಅಕ್ಕಿಯಿಂದ ಉಂಡೆ ಮಾಡಿದ್ದು.
ಎಲ್ಲ ಅವರೆಲ್ಲ ಆರೋಗ್ಯಕ್ಕೆ ಬೇಕಾಗಿ ಮಾಡಿದ್ದಾರೆ.
ಮೆಂತೆ ತಂಪಲ್ವಾ ಆಟಿಯಲ್ಲಿ, ಅದು ಅದಕ್ಕೆ ಮಾಡಿದ್ದು.
ಓಕೆ, ಇದು ಮೆಂತೆ ಉಂಡೆ.
ಹಾಂ, ಮೆಂತೆ ಉಂಡೆ. ಹಾಂ, ಮತ್ತು ಅಕ್ಕಿ, ತೆಂಗಿನಕಾಯಿ, ಕೊಬ್ಬರಿ ಎಲ್ಲ ಹಾಕಿ ಮಾಡಿದ್ದು ಅಂತ.
ಮೆಂತೆ ಮತ್ತು ಎಂತ? ಹಾಂ ಹಾಂ, ಇದಕ್ಕೆ ಹೆಸರು ಅಂತ ಹೇಳ್ತೀರಿ?
ಇದು ಮೆಂತೆ ಉಂಡೆ ಅಂತ ಹೇಳೋದು.
ಮೆಂತೆ ಉಂಡೆ. ನೋಡುವ ಮತ್ತೆ ಮೆಂತೆ ಉಂಡೆ.
ಗೊತ್ತಿಲ್ಲ, ನಾವು ನಂದು ತವರು ಮನೆ ಮಡಿಕೇರಿ.
ಇದು ನಾವು ಅದನ್ನು ಇದು
ಹಾಂ
ಸೊ ಮಡಿಕೇರಿಲಿ ಆಟಿ ಪಾಯಸ ಒಂದು ಸ್ಪೆಷಲ್ಲಾಗಿ ಮಾಡ್ತಾರೆ.
ಮಾಡ್ತಾರೆ.
ಆಮೇಲೆ ಇದೆಲ್ಲ ಈ ಪತ್ರೊಡೆಗಳೆಲ್ಲ ನಾನು ಇಲ್ಲಿ ಬಂದು ಕಲ್ತದ್ದು.
ಓಕೆ, ಇದು ಪತ್ರೊಡೆ. ಇದು ಸಾಧಾರಣ ಈಗ ಫೇಮಸ್ ಐಟಮ್ ಪತ್ರೊಡೆ.
ಈ ಊರಲ್ಲಿ ಸ್ಪೆಷಲ್
ಆಟಿ ಅಂತ ಹೇಳಿದರೆ ಪತ್ರೊಡೆ ಹಾಗೆ.
ಯಾವಾಗಲೂ ಇರ್ತದೆ.
ಓಕೆ, ಇದೆಂತ ಗ್ರೀನ್ ಕಲರ್ದು ಉಂಟಲ್ಲ?
ಪ್ರೈಸ್ ಬಂದಿದೆ ಈಗಲೇ.
ಹಾಂ, ಓ ಇದಕ್ಕೆ ಹಾಂ, ಇಲ್ಲಿ ನೋಡಿ ಸರ್, ತಜಂಕ್ ದೋಸೆ.
ತಜಂಕ್ ದೋಸೆ.
ಇದು ಸ್ಪೆಷಲ್. ಇದಕ್ಕೆ ಇವತ್ತು ಪ್ರೈಸ್ ಬಂದಿದೆ ಇಲ್ಲಿ ತಜಂಕ್ ದೋಸೆಗೆ. ಇವರು ನಮ್ಮ ಸಂದೀಪ್ ಶಾಲೆಯ ಟೀಚರ್.
ನನ್ನ ಹೆಸರು ಸುಜಾತ. ಇದು ತಜಂಕ್ ದೋಸೆ ಮಾಡಿದ್ದು. ತಜಂಕ್ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ಮೆಣಸು ಹಾಕಿದ್ದೇನೆ, ಉಪ್ಪು, ಅಕ್ಕಿ ಒಟ್ಟು ಕಡ್ದು
ಈಗ ಖಾರ ಇರ್ಬೋದು ಗ್ರೀನ್ ಕಲರ್.
ಕಡ್ ಹಾಂ ಒಟ್ಟು ರುಬ್ಬಿ ನೀರು ದೋಸೆಯಾಗಿ ಹುಯ್ದದ್ದು.
ನನ್ನ ಹೆಸರು ದಿವ್ಯಾ ಅಂತೇಳಿ. ನಾನು ಬಾಣಂತಿಯರಿಗೆ ಮಾಡಿಕೊಡುವಂಥ ಎಳ್ಳು ಅಡಿಗೆ ಮಾಡಿ ತಂದಿದ್ದೇನೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು ಇದು ತೆಂಗಿನಕಾಯಿ ಹಾಲು, ಮತ್ತು ಎಳ್ಳು, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಮೆಂತೆ, ಮತ್ತು ಕೊತ್ತಂಬರಿ, ಮತ್ತು ರುಚಿಗೆ ಬೇಕಾದರೆ ತುಪ್ಪ, ಮತ್ತು ಗೋಡಂಬಿ, ಮತ್ತು ಒಣ ದ್ರಾಕ್ಷಿ ಹಾಕಿ ಮಾಡ್ತೇನೆ.
ಓ, ಇದು ಬೈಕರ್ ಉಂಟು. ನೀವು ಮೊದಲೇ ಪ್ರಾಕ್ಟೀಸ್ ಇತ್ತ ನಿಮಗೆ ಇದು?
ಪ್ರಾಕ್ಟೀಸ್ ಇಲ್ಲ, ಮಾಡಿದ್ದೊಂದು ತರುವಾಗ.
ಇಲ್ಲ, ಹಾಗೆ. ಓ, ಎರಡು ಮಕ್ಕಳ ತಾಯಿ ಹಾಗೆ. Okay okay okay.
ಅದು ರಾಗಿ ರಾಗಿ ಅಕ್ಕಿ ಅವಲಕ್ಕಿ ಎಲ್ಲವನ್ನು ತುಪ್ಪದಲ್ಲಿ ಹುರಿದು ಮತ್ತೆ ಹುಡಿ ಮಾಡಿ ಅದನ್ನು ಉಂಡೆ ಮಾಡುವಂಥದ್ದು.
ಹಾಂ, ಓಕೆ.
ಹಾಗೆ
ಇದಕ್ಕೆ ಹೆಸರು ರಾಗಿ ಉಂಡೆ.
ರಾಗಿ ಉಂಡೆ ಮತ್ತು ಎಳ್ಳು ಹೋಳಿಗೆ.
ಹಾಂ, ಇದು ರಾಗಿ ಉಂಡೆ. ಹಾಂ, ಮತ್ತು ಎಳ್ಳು ಹೋಳಿಗೆ ಮಾಡಿದ್ದಾರೆ ನೋಡಿ.
ಎಳ್ಳು ಹೋಳಿಗೆ.
ಓ, ಇದು ಎಳ್ಳು ಹೋಳಿಗೆ. ಹಾಂ, ಇದು ಸ್ಪೆಷಲ್ ಎಳ್ಳು ಹೋಳಿಗೆ.
ಹೌದು, ಎಳ್ಳು ಹೋಳಿಗೆ ಸ್ಪೆಷಲ್.
ಆಟಿಯಲ್ಲಿ ಸ್ಪೆಷಲ್ ಎಳ್ಳು ಹೋಳಿಗೆ ಸಹ ಸ್ಪೆಷಲ್.
ಹೌದೌದು, ಹಾಗೆ.
ಓ, ಇಲ್ಲಿ ವಿಚಿತ್ರ ಇದೆ ಸರ್, ಎಲ್ಲ ಕಡೆ ಇರುವ ಹಾಗೆ ಎಲ್ಲ. ಇಲ್ಲಿ ಬಾಗಲಕೋಟೆ, ಶೃಂಗೇರಿ, ಹುಬ್ಬಳ್ಳಿ, ಮಡಿಕೇರಿ ಇವರೆಲ್ಲ ಸೇರಿದ್ದಾರೆ ಈ ಮಹಿಳಾ ಸಮಾಜದಲ್ಲಿ. ಇವರು ಅಲ್ಲಿಯ ಸ್ಪೆಷಲನ್ನು ಇಲ್ಲಿ ಆಟಿಗೆ ಟಚ್ ಮಾಡಿದ್ದಾರೆ. ಇಲ್ಲಿ ಅಲ್ಲಿ ಸ್ಪೆಷಲ್ ಬಾಗಲಕೋಟೆಯಲ್ಲಿ ಆಟಿ ಹೋಳಿ, ಆಟಿಯಲ್ಲಿ ಇದು ಎಳ್ಳು ಹೋಳಿಗೆ ಸ್ಪೆಷಲ್. ಓಕೆ, ಇದು ಹಾಂ ಹಾಂ
ನನ್ನ ಹೆಸರು ಕುಸುಮಾವತಿ ಅಂತೇಳಿ. ನಾನು ಪಲಾವು ಮಾಡಿದ್ದೇನೆ, ಆದರೆ ಅದರಲ್ಲಿ ಸ್ಪೆಷಲ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇದರಲ್ಲಿ ಸ್ಪೆಷಲ್ ಅಂದರೆ ಒಂದು ನಮ್ಮ ಊರಲ್ಲಿ ಈಗ ಮನೆಯಲ್ಲಿ ಬೆಳೆಸುವಂಥ ಒಂದು ಪಲಾವಿದ ಎಲೆ ಬರ್ತದೆ, ಅದನ್ನು ಒಂದು ಹಾಕಿದ ಕಾರಣ ಅದೊಂದು ಪರಿಮಳ ಸ್ವಲ್ಪ ಜಾಸ್ತಿಯಾಗಿ ಸೊ ಏನೋ ಹಾಂ ಅದರ ಅದ್ರ ಹೌದು.
ಹಾಂ ಹಾಂ, ಹಾಗೆ ಆಟಿಗೆ ಆ ಎಲೆ ಹಾಕುವುದು ಒಂದು ಇದು ಉಂಟು, ಅದನ್ನು ಪಲಾವ್ ಮಾಡಿದ್ದೀರಿ ನೀವು. ಈಗ ಪಲಾವ್ ತಿಳಿದ್ರೆ ಎಲ್ಲರಿಗೂ ಊಟ ಎತ್ತಬೇಕಲ್ಲ, ಹಾಗೆ ಒಂದು ಕ್ವಾಲಿಟಿ ಬೇರೆ.
ಹೌದು <laughs> ಹೌದು.
ಈಗ ಅದ್ ನಮ್ಮ ಅಧ್ಯಕ್ಷರಿದ್ದಾರೆ, ಅವ್ರು ನೋಡು ಏನು ಮಾಡಿದ್ದಾರೆ ಅಂತ.
ನಾನು ಮಹಿಳಾ
ಅವರು
ನಾನು ಮಹಿಳಾ ಸಮಾಜದ ಅಧ್ಯಕ್ಷೆ ಪುಷ್ಪಾವತಿ ಮಾಣಿಬೆಟ್ಟು.
ಹಾಂ
ನಾನು ಇದು ಪತ್ರೋಡೆ ಮಾಡಿದ್ದೇನೆ ಕೆಸುವಿನ ಸೊಪ್ಪಿದ್ದು.
ಹಾಂ
ಅದು ಅಂದರೆ ಆಟಿಯಲ್ಲಿ ಅದೇ ವಿಶೇಷ ಎಲ್ರಿಗೂ.
ಹಾಂ
ಹಾಗೆ ಈಗ ಇಲ್ಲಿ ನಮಗೆ ಕ್ವಾಂಟಿಟಿ ಕೂಡ ತುಂಬ ಬೇಕಾಗ್ತದೆ, ಹಾಗೆ ತುಂಬ ಮಾಡಿ ತಂದಿದ್ದೇನೆ.
ಹಾಂ ಓ, ಇದು ಪತ್ರೊಡೆ ಅಂತ ಹೇಳಿದ್ರೆ ಈಗ ಎಲ್ಲರಿಗೂ ಸುಮಾರು ಬೇಕಾಗ್ತದೆ. ಹಾಗೆ ಅಧ್ಯಕ್ಷರು ಇನ್ನು ಕಮ್ಮಿ ಆದರೆ ಅಧ್ಯಕ್ಷರಿಗೆ ಬೈತಾರಲ್ಲ, ಹಾಗೆ ಅವರೇ ಜಾಸ್ತಿ ಮಾಡಿ ತಂದಿದ್ದಾರೆ.
ಕಷಾಯ ಕೂಡ ಹಾಗೆ ನಾವೇ ಇಲ್ಲಿ ರೆಡಿ ಮಾಡಿದ್ದು.
ಹಾಂ
ನಾನು ಮನೆಯಲ್ಲಿ ಕೊತ್ತಂಬರಿ, ಜೀರಿಗೆ, ಪೆಪ್ಪರ್ ಹುಡಿ ಮಾಡಿ ತಂದು ಇಲ್ಲಿ ಬೆಲ್ಲ ಹಾಕಿ ಕಷಾಯ ಮಾಡಿದ್ದು.
ಹಾಂ
ಇದು ಒಂದು ಆಟಿಗೆ ವಿಶೇಷತೆ, ನಮ್ಮ ಶೀತಕ್ಕೆ ಎಲ್ಲ ಉಪಯೋಗ ಆಗ್ತದೆ ಈಗ.
ಹಾಂ
ಹಾಗೆ ಒಂದು ಆಟಿ ಕಷಾಯ.
ಹಾಂ ನಮ್ಮ ಇವತ್ತಿನ ಅದೃಷ್ಟ ವ್ಯಕ್ತಿಗಳು ಎಲ್ಲರಿಗೂ ಪರಿಚಯ ಇದ್ದಾರೆ ಇವರು. ಇವರ ಅದೃಷ್ಟ ಹೇಳಿದ್ರೆ ಎಲ್ಲಿ ಬಂದರೂ ಸಹ ಇವರ ಅದೃಷ್ಟವೇ. ಆ ನೋಡುವ ಇವ್ರು ಏನು ಹೇಳ್ತಾರೆ ನೋಡುವ.
ನನ್ನ ಅದೃಷ್ಟ ಅಂತ ಹೇಳಿದೆ, ನಾನು ಈ ಮಹಿಳಾ ಸಮಾಜದ ಓರ್ವ ಸದಸ್ಯೆ. ನಾನು ಸದಾ ಇದಕ್ಕೆ ಪ್ರೋತ್ಸಾಹ ನೀಡ್ತಾನೆ ಬರ್ತಾ ಇದ್ದೇನೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡ್ತೀನಿ. ಪ್ರತ್ಯೇಕವಾಗಿ ನಾನು ಇವತ್ತು ಈ ದಿನ ಸ್ಪೆಷಲಾಗಿ ಏನು ಮಾಡಿ ತಂದಿಲ್ಲ. ನನ್ನ ಆಶೀರ್ವಾದ ನನ್ನ ಆಶೀರ್ವಾದ ಮತ್ತು ಶುಭ ಹಾರೈಕೆ ಸದಾ ಇದೆ.
ನೀವು ಬಂದದೇ ಸ್ಪೆಷಲ್.
ನಾವು ಏನು ಮಾಡಿರುವುದಲ್ಲ, ಕುಂಬಳಕಾಯಿ ರಸದಿಂದ ಹಲ್ವ ಥರ ಮಾಡಿರೋದು.
ಹಾಂ, ಇದು ಕುಂಬಳಕಾಯಿ ರಸದಿಂದ ಹಲ್ವಾ.
ಸಕ್ಕರೆ ರಸದಿಂದ
ಹಾಂ, ಅದು ಕುಂಬಳಕಾಯಿ ಹಲ್ವಾ ಈ ಈ ಕಲರ್ ಸಹ ಬರ್ತದೆ.
ಬರ್ತದೆ.
ಹಾಂ, ಹೌದು, ಹಾಗೆ.
ಸಕ್ಕರೆ ಪಾಕದ ಸಕ್ಕರೆ ಪಾಕದಲ್ಲಿ
ಕಲರ್ ಹಾಕದಿದ್ರೆ ಬರುತ್ತೆ.
ಹಾಂ, ಇದು ಯಾವುದೇ ಕೆಮಿಕಲ್ ಇಲ್ಲ ಸರ್, ಇದು ಪ್ಯೂರ್ ಕುಂಬಳಕಾಯಿ ನೀರಲ್ಲೇ ಮಾಡಿದ್ದು.
ಬರ್ತದೆ. ಸಕ್ಕರೆ ಪಾಕ ನಾವು ಮಾಡಿರೋದಲ್ಲ.
ಓಕೆ, ನಮ್ಮ ಅತಿಥಿಗಳು ಇದ್ದಾರೆ, ಅವರು ಆಟಿ ಬಗ್ಗೆ ಭಾರಿ ಇವಾಗ ಮಾತಾಡಿದರು. ಬಹಳ ನಮಗೆ ಯಾವುದು ತಿಳ್ಕೊಳ್ಬೇಕಂದ್ರೆ ಅದನ್ನು ಸಹ ಈಗ ಆಟಿ ಕಾರ್ಯಕ್ರಮದಲ್ಲಿ ಹೇಳಿದ್ದೀರಿ. ಮುಂದೆ ನೀವು ಆಟಿಯ ಬಗ್ಗೆ ಒಂದು ಪುಸ್ತಕ ಬರೀರಿ.
ಖಂಡಿತ ಅಷ್ಟು ಮಾಹಿತಿ ಇದೆ ನನ್ನ ಹತ್ರ. ಅಂದರೆ ಆಟಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ತುಂಬ ಕಡೆ ಕರೆದ್ರು. ಅಂದರೆ ಈ ಒಂದು ಎರಡು ವರ್ಷದಲ್ಲಿ ಇದು ನಂದು ಹದಿನೈದನೇದು ಹದಿನಾರನೇದು ಏನೋ ಕಾರ್ಯಕ್ರಮ. ಹಾಗಾಗಿ ಮಾತಾಡಿ ಮಾತಾಡಿ ಮಧ್ಯರಾತ್ರಿ ಎಬ್ಬಿಸಿದ್ರು ನನಗೆ ಹೇಳುವಷ್ಟು ಮಾಹಿತಿ.
ಈಗ ನೀವು ಮಾತಾಡಿ, ನಿಮಗೆ ಈಗ ಮಾತಾಡಿದ ಕೂಡಲೇ ಇಲ್ಲಿ ರೆಡಿ ಮಾಡಿದ್ದಾರೆ.
ಹೌದು.
ನಾವು ಮಾತಾಡಿ ಸುಸ್ತಾದ ಕೂಡಲೇ ನಮ್ಮ ಆಟಿಯ ಸ್ಪೆಷಲ್.
ಹೌದಾ, ನಿಜವಾಗಿ ಹೇಳುವುದಾದರೆ ನಾನು ಆಗಲೇ ಮಾತಾಡಿದಾಗ ಹೇಳಿದೆ, ಆಟಿ ಅಂತ ಹೇಳುವಂಥದ್ದು ಒಂದು ತುಂಬ ಕಷ್ಟದ ಕಾಲ ಆಗಿತ್ತು ಆಗ.
ಹಾಂ
ಆಗ ಹೊಟ್ಟೆಗಿಲ್ಲದಕ್ಕೆ ತಿಂತಾಯಿದ್ರು. ಈಗ ನಮಗೆ ತಿನ್ನಲಿಕ್ಕೆ ಬೇಕಾದಷ್ಟು ಉಂಟು. ಆದರೆ ನಮ್ಮ ಹಳೆಯ ಸಂಪ್ರದಾಯಗಳನ್ನು ನಾವು ನೆ ಈಗ ನಾವು ಜ್ಞಾಪಿಸಿಕೊಳ್ತಾ ಇರೋದು ನಿಜವಾಗ್ಲೂ ಒಂದು ಒಳ್ಳೆಯ ಸಂಗತಿ. ಅದು ನಮ್ಮ ಮುಂದಿನ ಪೀಳಿಗೆಗೆ ದಾಟಬೇಕು ಅಂತ ಹೇಳುವಂಥದ್ದು. ಆಟಿ ಬಗ್ಗೆ ಅಲ್ಲ, ಬಟ್ ಮಳೆ ಬಗ್ಗೆ ಒಂದು ಸಣ್ಣ ಹನಿಗವನ.
ಹಾಂ ಹಾಂ ಹಾಂ
ಜಡಿಮಳೆ ಸುರಿದಿರಲು, ಬೆಚ್ಚನೆಯ ಕಂಬಳಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಬಿದ್ದರೂ ನಮಗೇನಂತೆ ಚಿಂತೆ.
ಒಕ್ಕೂಟದ ಅಧ್ಯಕ್ಷೆ ಮಧುಮತಿ ಅಂತೇಳಿ, ಮಧುಮತಿ ಬೊಳ್ಳೂರು. ನಾನು ಈ ಆಟಿಯ ಬಗ್ಗೆ ಹೇಳಿದ್ದೇನೆ. ಈ ಆಟಿಯ ಆಚರಣೆ ಅಂತ ಹೇಳೋದು ನಶಿಸಿ ಹೋಗಬಾರ್ದು. ನಶಿಸಿ ಹೋಗುವಂಥ ಕಾಲಘಟ್ಟದಲ್ಲಿ ಇಂಥ ಒಂದು ಸಂಘ ಸಂಸ್ಥೆಗಳೆಲ್ಲ ಸೇರಿಕೊಂಡು ಎಲ್ಲ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ಆಗಿ ಮಾಡುವ ಆಚರಣೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕು ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ವೀಕ್ಷಕರೇ, ಇವತ್ತು ಆಟಿಯ ಸ್ಪೆಷಲ್ ಕಾರ್ಯಕ್ರಮ ನಡೆಯಿತು. ಅದರ ನಂತರ ಈಗ ಇಲ್ಲಿ ನಾವು ಆಟಿಯ ಅವರು ಮನೆಯಲ್ಲಿ ತಯಾರಿಸಿದಂಥ ವಿಶೇಷ ಖಾದ್ಯಗಳ ತಿನ್ನುವಂತಹ ಭರಾಟೆಯಲ್ಲಿದ್ದಾರೆ ಎಲ್ಲ ಮಹಿಳಾ ಸಮಾಜದ ಸದಸ್ಯರು, ನಿರ್ದೇಶಕರು, ಇಲ್ಲೇ ಬಂದ ಅತಿಥಿಗಳು, ಹಿತೈಷಿಗಳು ಅಂತ. ಹಾಗೆ ಎಲ್ಲರೂ ಸಹ ಇಲ್ಲಿದ್ದಾರೆ. ಈ ಆಟಿಯ ವಿಶೇಷ ನೋಡಿದ್ದೀರಿ. ಇನ್ನು ನಾವು ಅದರ ಟೇಸ್ಟ್ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.